Hi, welcome back to my channel Door to Nature Food and More. ಈಗ ನಾನು ಐದು ಇವು ಮಿಡಿಗಾಯಿ ಸಿಕ್ಕಿದ್ದು, ನನಗೆ ಇಷ್ಟೇ ಇದ್ದು ಮಾರ್ಕೆಟ್ನಲ್ಲಿ. ಇವತ್ತು ಹೋದಾಗ ಹುಡುಕ್ಲಿಕ್ಕೆ ಹೋಗಿದ್ದೆ ನಾನು, ಐದು ಸಿಕ್ಕು. ಐದರದ್ದು ಏನು ಮಾಡ್ತೀನಿ, ಮಿಡಿಗಾಯಿ ಹಾಕ್ತಾ ಇದ್ದೀನಿ. ಇವನಿಗೆ ಸ್ವಚ್ಛಾಗಿ ತೊ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ತೊಳೆದಿಟ್ಬಿಟ್ಟಿದ್ದೀನಿ. ತೊಳೆದು ಆ ಒರೆಸಿಟ್ಟಿದ್ದೀನಿ. ತುಂಬ ಪೂರ್ತಿ ಆರಬೇಕು. ಆರಿಂದ ಇವನ್ನ ಏನು ಮಾಡ್ತೀನಿ, ಒಂದು ನಾಲ್ಕು ದಿನ ಇವನ್ನ ಉಪ್ಪಿನೊಳಗೆ ಇಡ್ತೀನಿ. ಆಮೇಲೆ ಒಂಥರ ಅವು ಮುದುಡ್ದಂಗೆ ಕಲರ್ ಚೇಂಜ್ ಆಗ್ತವೆ. ಆಮೇಲೆ ಅದ್ರ ಉಪ್ಪಿನಕಾಯಿ ಹಾಕ್ತೀನಿ. ಈಗ ಇನ್ನೆರಡು ಮಾವಿನಕಾಯಿ ಅವ ಇಲ್ಲ ನನ್ನ ಹತ್ರ. ಇದ್ರದ್ದು ಏನು ಮಾಡ್ತಾ ಇದ್ದೇನೆ ಅಂದರೆ ಬಿಸಿ ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ನಾ ಇದು ಚಾನಲ್ ತೋರಿಸ್ತಾ ಹೋಗ್ತೀನಿ, ನೀವು ಕಂಪ್ಲೀಟ್ ನೋಡ್ತಾ ಹೋಗ್ರಿ. ಅವೆರಡು ಮಾವಿನಕಾಯಿಗಳನ್ನ ಬಿಸಿ ಉಪ್ಪಿನಕಾಯಿಗಾಗಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಅವು ತುಂಬ ಚಿಕ್ಕ ಹೋಳು ಮಾಡಬಾರ್ದು, ಕರಿಗೆ ಹೋಗ್ತಾವೆ ಅವು. ನೋಡಿ, ಇಷ್ಟು ದೊಡ್ಡ ದೊಡ್ಡ ಹೋಳು ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಮಾವಿನಕಾಯಿದು ಹೋಳುಗಳಿವು. ಈಗ ನಾನು ಏನು ಮಾಡ್ತೀನಿ, ಇದಕ್ಕೆ ಒಗ್ಗರಣೆ ನೋಡಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದು ಸ್ವಲ್ಪ ಕೆಳಗಿಂದ ಆರಿಸ್ತಾ ಇದ್ದೀನಿ. ಆರಿಸ್ಬಿಟ್ಟು ಈಗ ಏನು ಮಾಡ್ತಾಯಿದ್ದೀನಿ ನಾನು, ಇದಕ್ಕೆ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಹಾಕಿಬಿಟ್ಟು ಇದು ಚೆನ್ನಾಗಿ ಇದರಲ್ಲಿ ತಾಳಬೇಕು, ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾಗೋ ತನಕ ನಾನು ಇದರಲ್ಲಿ ಬಿಟ್ಟು ಇದನ್ನು ಎಣ್ಣೆಯಲ್ಲೇ ಸಾಸ್ತಾ ಇದ್ದೀನಿ. ಈಗೇನು ಮಾಡಬೇಕು, ಬೇಯಲಿಕ್ಕೆ ಸ್ವಲ್ಪ ಮುಚ್ಚಿಡಬೇಕು ಇದನ್ನು. ಈಗ ನೋಡಿ, ಚೆನ್ನಾಗಿ ಕುದಿಲಿಕ್ಕತ್ತದೆ. ಉಪ್ಪಿನಕಾಯಿ ಬ ಮಾವಿನಕಾಯಿ ಹೋಳುಗಳು ತುಂಬ ಬೆಂದಿವೆ. ಇದಕ್ಕೆ ನಾನು ಸ್ವಲ್ಪ ಏನು ಮಾಡ್ತೀನಿ, ಒಂದೆರಡು ಸ್ಪೂನು ಬೆಲ್ಲ ಹಾಕ್ತಿದ್ದೀನಿ. ಅಂದರೆ ಅದಕ್ಕೆ ಹೆಚ್ಚು ಟೇಸ್ಟ್ ಬರ್ತದೆ. ನೋಡಿ, ಬೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಬೆಲ್ಲ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಸಬೇಕು. ಈಗ ಬಿಸಿ ಉಪ್ಪಿನಕಾಯಿ ರೆಡಿ, ಮುಗೀತು. ಇದನ್ನೇನು ಮಾಡಬೇಕು, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನಬೇಕು. ಇದನ್ನು ಪೂರ್ತಿ ಆರಿಂದ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡಬೇಕು. ಒಂದು ಹದಿನೈದು ದಿನ ತನಕ ನಾವು ಇದನ್ನು ಚೆನ್ನಾಗಿ ತಿನ್ಬೋದು. ಈಗ ಇದನ್ನೇನು ಆರಿಸ್ಲಿಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದೆ ನೋಡಿ, ಈ ಥರ ಎಲ್ಲನೂ ಬೆಂದಿದೆ, ಸಾಕಷ್ಟು ಗ್ರೇವಿ ಆಗಿದೆ ಎಲ್ಲ. ಇದನ್ನೇನು ಮಾಡ್ತಾಯಿದ್ದೀನಿ, ತುಂಬ ಆರ್ಲಿಕ್ಕೆ ಇಟ್ಬಿಡ್ತೀನಿ ನಾ. ಈಗ ಆರಿಂದ ಇದನ್ನು ಒಂದು ಏರ್ಟೈಟ್ ಕಂಟೈನರ್ನಾಗ ಹಾಕಿ ಇಟ್ಬಿಟ್ಟು ಫ್ರಿಜ್ನೊಳಗೆ ಇಡಬೇಕು. ಬೇಕಾದಷ್ಟು ದಿನ ನೀವು ತಿನ್ಬೋದು. ನಾನು ಏರ್ಟೈಟ್ ಕಂಟೈನರ್ ಹಾಕಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದು ಪಿಕಲ್ಲು ತೆಗೆದಿಟ್ಟಿದ್ದೀನಲ್ಲ, ಈಗ ನಾನು ಎಡಿಟ್ ಮಾಡ್ಲಿಕ್ಕೆ ಹೋದಾಗ ನೋಡಿದೆ, ಒಂದು ಸ್ಲೈಡ್ ನಂದು ಮಿಸ್ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಏನೇನು ಹಾಕಿದ್ದೀನಿ ಅಂದರೆ ಖಾರದ ಪುಡಿ, ಅರ್ಶಿನ ಪುಡಿ, ಪಿಕಲ್ ಮಸಾಲ, ಉಪ್ಪು, ಇಂಗು ಇಷ್ಟು ಹಾಕಿಬಿಟ್ಟು ಇದನ್ನು ಕಲಸಿದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ಲಾಸ್ಟ್ಗೆ. ನೋಡಿ, ಅದು ಬಿಸಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಲ್ಲ, ಆರಿದೆ. ಅದನ್ನು ಈಗ ನಾನು ಈ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಟಿದ್ದೀನಿ ನಾನು. ಈ ಥರ ಇಟ್ ಇಟ್ಕೊಂಡ್ಬಿಟ್ರೆ ಹದಿನೈದು ದಿನ ತನಕ ಅವು ಕೆಡೋದಿಲ್ಲ. ನೀವು ಒಂದು ಸಲ ಈ ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತದೆ.